ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ದಾವಣಗೆರೆಯ ಫೇಮಸ್ ಆದ ಆಂಜನೇಯ ಟೆಂಪಲ್ ಎದುರುಗಡೆ ಒಂದು ತುಳಸಿ ನಾವೆಲ್ಟಿ ಅಂತ ಒಂದು ಶಾಪ್ ಇದೆ. ಸೊ ಈ ಶಾಪಲ್ಲಿ ಬರೀ ಲೇಡೀಸಿಗೆ ಸಿಗುವಂಥ ಐಟಮ್ಸು ಏನ ಅಂದರೆ ಸ್ಲಿಪ್ಪರ್ ಆಗಿರ್ಬೋದು, ಮೇಕಪ್ ಸೆಟ್ ಆಗಿರ್ಬೋದು, ಕ್ಲಿಪ್ಪಿಂಗ್ ಆಗಿರ್ಬೋದು, ಬ್ಯಾಂಡ್ ಆಗಿರ್ಬೋದು, ಶೂ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಹೀಗೆ ಎ- ಸಾಕಷ್ಟು ಐಟಮ್ಸು ಒಂದೇ ಪ್ಲೇಸಲ್ಲಿ ಸಿಗುವಂಥ ದಾವಣಗೆರೆಯ ಏನು ಆಂಜನೇಯ ಟೆಂಪಲ್ ಎದುರುಗಡೆ ಆಂಜನೇಯ ಬಡಾವಣೆಯಲ್ಲಿದೆ ತುಳಸಿ ನಾವೆಲ್ಟಿ ಅಂತ ಹೇಳಿ. ಬನ್ನಿ, ಆ ಶಾಪ್ ಹೇಗಿದೆ, ಸೊ ಅಲ್ಲಿ ಏನೆಲ್ಲ ಸಿಗುತ್ತೆ, ಸೊ ಎಷ್ಟು ಜನ ಕಸ್ಟಮರ್ಸ್ ಬರ್ತಾರೆ, ಸೊ ಹೇಗೆ ಐಟಮ್ಸ್ ಸಿಗುತ್ತೆ, ಸೊ ಅನ್ನೋದನ್ನ ನೋಡೋಣ. ನಿಮ್ಮ ಹೆಸರು?
ಸಂಜನಾ.
ಏನೇನು ತೊಗೊಂತೀರಾ ಇಲ್ಲಿ?
ಎಲ್ಲ, even hair pin pin combs, everything, cosmetics, shoes, hand bags ಎಲ್ಲ.
ಹ್ಞೂ
Most favourite shop, first priority Tulasi. Tea ಅಂತೂ ತುಂಬ ಚೆನ್ನಾಗಿರುತ್ತೆ, ರೀಸನಬಲ್ ಆಗೂ ಇರುತ್ತೆ ರೇಟ್ಸ್.
ಅದ್ರ ಮೇಲೆ ಡಿಸ್ಕೌಂಟು ಕೊಡ್ತಾರೆ, ರೀಸ್ನೇಬಲು ಇರುತ್ತೆ, ಅದ್ರ ಮೇಲೆ ಡಿಸ್ಕೌಂಟು ಕೊಡ್ತಾರೆ.
ಕೊಡ್ತಾರೆ.
ಸೊ ಎಲ್ಲ ಐಟಮ್ಸ್ ಇನ್ ಒನ್ ರೂಫಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕ್ಯೂಟ್ ಕ್ಯೂಟ್ ಕೀಬನ್ಸಿಂದ ಹಿಡಿದು ಎಲ್ಲ ಸಿಗುತ್ತಿಲ್ಲಿ. ನಿಮಗೂ ಯಾರು ತೊಗೋಬೇಕಂತಿದ್ರೆ ತುಳಸಿಲಿ ಬನ್ನಿ.
ನಮಸ್ಕಾರ ಸರ್, ಹೇಳಿ ನಿಮ್ಮ ಹೆಸರು?
ವಸಂತ್ ಕುಮಾರ್ ದೇಸಾಯಿ ಅಂತ.
ಸರಿ, ಹಾಂ, ಇಲ್ಲಿ ರೆಗ್ಯುಲರ್ ಕಸ್ಟಮರ್ಸ್ ಬರ್ತೀರಾ?
ಹೌದು, ನಾವು ಈಗಾಗಲೇ ಹತ್ತು ವರ್ಷದಿಂದ ಇಲ್ಲಿ ಇವರು ಅಂಗಡಿ ಹಾಕಿದಾಗಿನಿಂದ ಸಹಿತ ನಮಗೆ ಒಳ್ಳೆಯ ಒಂದು ಸ್ನೇಹ ಬಾಂಧವ್ಯವೇ ಇದೆ.
ಹ್ಞೂ ಹ್ಞೂ
ಈ ಅಂಗಡಿಯಲ್ಲಿ ಹೆಣ್ಣುಮಕ್ಕಳಿಗೆ ಉಪಯೋಗವಾಗುವಂಥ ಒಂದು ಒಳ್ಳೆಯ ಒಡವೆ ಮತ್ತು ಸ್ಲೀಪರ್ಸು, ಹೆಣ್ಣು ಮಕ್ಕಳಿಗೆ ನೀಡ್ಸ್ ಕಂಪ್ಲೀಟಾಗಿ ಏನು ಬೇಕೋ ಅವು ಎಲ್ಲವೂ ಈ ಅಂಗಡಿಯಲ್ಲಿ ಸಿಗುತ್ತದೆ.
ಹ್ಞೂ
ಇದು ತುಂಬ ದಾವಣಗೆರೆಯಲ್ಲಿಯೇ ಹೆಸರುವಾಸಿಯಾದಂಥ ಒಂದು ತುಳಸಿ ನಾವೆಲ್ಟಿ ಅಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಸೊ ಅಷ್ಟು ಹೆಸರು ಮಾಡಿದ್ರೆ ನಮ್ಮ ತುಳಸಿ ನಾವೆಲ್ಟಿ ಅಂತ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ.
ಸೊ ಬನ್ನಿ, ನನ್ನ ಜೊತೆಗೆ ಇವತ್ತು ಈ ಅಂಗಡಿಯ ಮಾಲೀಕರು ಆ, ಗೋಪಾಲ್ಜಿ ಅವ್ರ ನನ್ನ ಜೊತೆಗಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಆ, ನಮಸ್ಕಾರ ಸರ್, ಹೇಳಿ.
ನಮಸ್ಕಾರ
ಸೊ ನಿಮ್ಮ ಅಂಗಡಿ ತುಂಬಾ ಫೇಮಸ್ ಆಗಿದೆ ದಾವಣಗೆರೆಯಲ್ಲಿ. ಸೊ ಏನು ಹೇಳ್ತೀರಾ?
ಸರ್, ನಮ್ಮ ಅಂಗಡಿಯಲ್ಲಿ ಫೇಮಸ್ ಇದೆ ಅಂದರೆ ಎಲ್ಲ ಐಟಮ್ಸ್ಗಳು ಸಿಗುತ್ತೆ ಕಸ್ಟಮರಿಗೆ. ಕಾಸ್ಮೆಟಿಕ್ಸು, ಸ್ಲಿಪ್ಪರ್ಸು, ಆಮೇಲೆ ಜ್ಯುವೆಲ್ರೀಸ್ ಎಲ್ಲ ಸಿಗುತ್ತೆ. ಇಯರಿಂಗ್ಸು ಭಾಳ ಚೆನ್ನಾಗಿ ಕಲೆಕ್ಷನ್ಸ್ ಇದೆ ಎಲ್ಲ. ಬ್ಯಾಗ್ಗಳು ಎಲ್ಲ ಇದೆ ವೆರೈಟೀಸು. ಪ್ಲಸ್ ಕಸ್ಟಮರ್ ಸರ್ವೀಸು ಚೆನ್ನಾಗಿ ಕೊಡ್ತೀವಿ ನಾನು ಎಲ್ಲರಿಗೆ. ಕಿಡ್ಸ್ ಸ್ಲಿಪ್ಪರ್ಸು ಭಾಳ ಕಲೆಕ್ಷನ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್. ಯಾವಾಗಲೂ ಪ್ರತಿ ವೀಕ್ಲಿ ಹೊಸ ಹೊಸ ಕಲೆಕ್ಷನ್ ನಾನು ತರಿಸ್ತಾ ಇದ್ದೀವಿ ಎಲ್ಲ. ಅದಕ್ಕೆ ನಮ್ಮ ಸ್ವಲ್ಪ ಕಸ್ಟಮರ್ ಕ್ರೌಡು ಚೆನ್ನಾಗಿದೆ. ಸ್ಲಿಪ್ಪರ್ ಕಾನ್ಸೆಪ್ಟ್ ಜಾಸ್ತಿ ಭಾಳ ವೆರೈಟೀಸ್ ಚೆನ್ನಾಗಿ ವೆರೈಟಿ ಇದೆ. ಅದು ಎಲ್ಲ ಮುಂಬೈಯಿಂದ ಜಾಸ್ತಿ ಬರೋದು ಎಲ್ಲ, ಮುಂಬೈಯಿಂದ ದಿಲ್ಲಿಯಿಂದ ಬರುತ್ತೆ ಸ್ಲಿಪ್ಪರ್ಸ್ ಎಲ್ಲ. ನೆಕ್ಸ್ಟ್ ಕಾಸ್ಮೆಟಿಕ್ ಕಾನ್ಸೆಪ್ಟು ಭಾಳ ಚೆನ್ನಾಗಿದೆ. ಜ್ಯುವೆಲ್ರೀಸು ವೆರೈಟೀಸು ತುಂಬ ಚೆನ್ನಾಗಿದೆ, ಭಾಳ ವೆರೈಟೀಸ್ ಇದೆ ಜ್ಯುವೆಲ್ರಿದು. ಕ್ಲಿಪ್ಸು ಒಂದು ಮಾಮೂಲಿ ಸೇಫ್ಟಿ ಪಿನ್ ಫೈವ್ ರುಪೀಸಿಂದ ಸ್ಟಾರ್ಟ್ ಇದೆ ಎಲ್ಲ ಐಟಮ್ಸು. ಕಾಸ್ಟ್ಲಿದು ಇದೆ. ಒಂದು ಮೇಂಟೈನ್ ಅಂದರೆ ಒಂದು ಫೈವ್ ರುಪೀಸ್ ಐಟಮಿಂದ ಮೇಂಟೈನ್ ಮಾಡಿದ್ದೀವಿ ಎಲ್ಲ item costly. Clips, rubber band, hair pins, ಅದು ಎಲ್ಲ ಐಟಮ್ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಸಿಗುತ್ತೆ ಸರ್. ನಮ್ಮಲ್ಲಿ ಜಾಸ್ತಿ ಕಾಸ್ಮೆಟಿಕ್ಸ್ ಸರ್, ಕಾಸ್ಮೆಟಿಕ್ಸು ಆಮೇಲೆ ಹೇರ್ ಎಸೆಸರೀಸ್ ಜಾಸ್ತಿ ಹೋಗುತ್ತೆ. ಹೇರ್ ಎಸೆಸರೀಸ್ ಕ್ಲಿಪ್ಗಳು ಇದೆ. ಅಂದರೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ವಸ್ತು ವೆರೈಟೀಸ್ ಕಾಣ್ತದೆ ಕಸ್ಟಮರಿಗೆ. ಅದಕ್ಕೆ ಎಲ್ಲ ಕಸ್ಟಮರ್ ಜನ ರೆಗ್ಯುಲರ್ ಕ್ರೌಡ್ ಇರುತ್ತೆ ಮತ್ತು ಆ ಥರ.
ಸೊ ಈಗ ದಾವಣಗೆರೆಯಲ್ಲಿ ಒಂದು ಐಟಮ್ಸ್ ತಗೊಳಕ್ಕೆ ಒಂದು ಅಂಗಡಿಗೆ ಮಾತ್ರ ಹೋಗಬೇಕು. ಸೊ ನಿಮ್ಮಲ್ಲಿ ತುಳಸಿ ನಾವೆಲ್ಟಿಯಲ್ಲಿ ಒಂದು ಅಂಗಡಿಗೆ ಬಂದರೆ ಸೊ ಎಲ್ಲವೂ ಸಿಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತಾರೆ?
ಸರ್, ಅದೇ ನಾವು ಮೇಂಟೈನ್ ಮಾಡಿದ್ದೀವಿ ಸರ್. ಎಲ್ಲ ಪ್ರತಿಯೊಂದು ಐಟಮ್ಸ್ ಎಲ್ಲ ನಾವು ಮೇಂಟೈನ್ ಮಾಡ್ತೀವಿ. ಒಂದು ಅಂದರೆ ಒಂದು ಸ್ಮಾಲ್ ಐಟಮಿಂದ ದೊಡ್ಡ ಐಟಮ್ ಎಲ್ಲ ಸಿಗುತ್ತೆ. ಟೋಟಲ್ ಐಟಮ್ ಸಿಗುತ್ತೆ ನಿಮಗೆ. ಸ್ಲೀಪರ್ಸು, ಕಾಸ್ಮೆಟಿಕ್ ಆಗಲಿ, ಜ್ಯುವೆಲ್ರೀಸ್ ಆಗಲಿ, ಬ್ಯಾಗ್ ಆಗಲಿ, ಅದನ್ನು ಬೇರೆ ಬೇರೆ ಕಡೆ ನೋಡಿದರೆ ಹುಡ್ಕೊಂಡ್ರೆ ಅದು ಸಿಗಲ್ಲ, ಒಂದು ಒಂದು ಅಂಗಡಿಗೆ ಸಿಗಲ್ಲ ಅದು. ನಮ್ಮ ಹತ್ರ ಆ ಥರ ನಾನು ಎಲ್ಲ ಐಟಮ್ಸ್ ಇಟ್ಟಿದ್ದೀನಿ, ಒಂದೇ ಕಡೆ ನಿಮಗೆಲ್ಲ ಸಿಗುತ್ತೆ ಆ ಥರ ಐಟಮ್ಸ್.
ಒಂದೇ ಸೂರಿನಡಿಗೆ ಎಲ್ಲ ಥರದ ಐಟಮ್ಸ್ ಕೂಡ ಇಲ್ಲಿ ಸಿಗುತ್ತೆ. ಸೊ ಗೋಪಾಲ್ಜಿ, ಎಷ್ಟು ಜನ ಎಂಪ್ಲಾಯ್ ಇದ್ದಾರೆ ಇಲ್ಲಿ?
ಎಂಪ್ಲಾಯ್ಸ್ ಒಂದು ಫಿಫ್ಟೀನ್ ಜನ ಇದ್ದಾರೆ.
ಹ್ಞೂ ಹ್ಞೂ ಫಿಫ್ಟೀನ್ ಜನ.
ಫಿಫ್ಟೀನ್ ಕಂಪ್ನಿಗಳಿಂದ ಎಂಪ್ಲಾಯ್ಸ್ ಇದೆ, ನಮ್ಮವರು ಇದ್ದಾರೆ, ಎಲ್ಲರೂ ಎಲ್ಲ ಒಂದು ಫಿಫ್ಟೀನ್ ಜನ ಇದ್ದಾರೆ. ನಾನು ಅದು ಈ ಲೈನಿಗೆ ಒಂದು ಇಪ್ಪತ್ತು ವರ್ಷದಿಂದ ಇದ್ದೀನಿ ಈ ಕಾನ್ಸೆಪ್ಟಿಗೆ, ಕಾಸ್ಮೆಟಿಕ್. ನಂದು ಬಿಸ್ನೆಸ್ ಮಾಡಿ ಹತ್ತು ವರ್ಷ ಆಗಿದೆ ಇಲ್ಲಿ ದಾವಣಗೆರೆಯಲ್ಲಿ. ಹತ್ತು ವರ್ಷದಿಂದ ಚೆನ್ನಾಗಿ ರೆಸ್ಪಾನ್ಸ್ ಐತೆ. ಇನ್ನು ಸಣ್ಣದಿಂದ ದೊಡ್ಡದು ನಾನು ಸ್ವಲ್ಪ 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 ಅಂತ ದೊಡ್ಡದು ಮಾಡಿದ್ದೀನಿ ಅದು. ಸ ಅದೇ ಸರ್, ಸ್ವಲ್ಪ ಚೆನ್ನಾಗಿ ಡಿಸ್ಕೌಂಟ್ ಕೊಡ್ತೀವಿ ಎಲ್ಲರಿಗೆ, ಒಂದು ರೆಸ್ಪಾನ್ಸ್ ಚೆನ್ನಾಗಿ ಕೊಡ್ತೀವಿ ನಾನು.
ಪ್ರತಿಯೊಂದು ಐಟಮಿಗೆ ಡಿಸ್ಕೌಂಟ್ ಕೊಡ್ತೀವಿ ಎಲ್ಲ. ಅದು ಮೇನ್ ಡಿಸ್ಕೌಂಟ್ ಮೇನ್ ಎಲ್ಲ ಕಸ್ಟಮರಿಗೆ ನಾನು ಇಟ್ಕೊತೀವಿ. ಜಾಸ್ತಿ ಡಿಸ್ಕೌಂಟ್ ಕೊಟ್ಟು ಚೆನ್ನಾಗಿ ಮಾತಾಡಿದರೆ ಎಲ್ಲರೂ ಅದು ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ. ಜ್ಯುವೆಲ್ರೀಸ್ ಸರ್ ಆ್ಯಕ್ಚುಲಿ ಮುಂಬೈಯಿಂದ ಬರುತ್ತೆ ಎಲ್ಲ ಜ್ಯುವೆಲ್ರೀಸ್ ಎಲ್ಲ.
ಹ್ಞೂ ಹ್ಞೂ
ಮುಂಬೈಯಿಂದ ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ತರ್ತೀವಿ ನಾನೆಲ್ಲ. ಡಿಫ್ರೆಂಟ್ ಪ್ರತಿ ವೀಕ್ಲಿ ವೀಕ್ಲಿ ವೆರೈಟೀಸ್ ಬರುತ್ತೆ ಮುಂಬೈಯಿಂದ ಎಲ್ಲ.
ಹ್ಞೂ ಹ್ಞೂ
ಜ್ಯುವೆಲ್ರೀಸ್ ಆಗಲಿ, ಕ್ಲಿಪ್ ಆಗಲಿ, ಹೇರ್ ಎಸೆಸರೀಸ್ ಆಗಲಿ ಎಲ್ಲ. ಸರ್ ಅದೇ ಚೆನ್ನಾಗಿ ಸರ್ ಆಗಿದೆ. ಅಂದರೆ ಒಂದು ಕಸ್ಟಮರ್ ನಮ್ಮದು ಚೆನ್ನಾಗಿದೆ, ಪರವಾಗಿಲ್ಲ, ಕ್ರೌಡು ಚೆನ್ನಾಗಿದೆ, ಭಾಳ ವೆರೈಟೀಸ್ ನಾನೆಲ್ಲ ಮೇಂಟೈನ್ ಮಾಡ್ತೀವಿ ಚೆನ್ನಾಗೆ ಅಷ್ಟೇ.
ಸೊ ಇದು ನಮ್ಮ ಗೋಪಾಲ್ಜಿ ಅವರ ಮಾತಾಗಿತ್ತು. ಸೊ ಈ ಅಂಗಡಿಯಲ್ಲಿ ಅಂದರೆ ಕಸ್ಟಮರ್ಸಿಗೆ ಯಾವುದೇ ಥರದ ತೊಂದರೆ ಆಗದಾಗೆ ನೀಟಾಗಿ ನಾವು ಮೇಂಟೈನ್ ಮಾಡ್ತಿದ್ದೀವಿ. ಸೊ ಸರ್ವಿಸ್ ತುಂಬ ಚೆನ್ನಾಗಿ ಕೊಡ್ತಿದ್ದೀವಿ. ಸೊ ಇಲ್ಲಿ ಎಲ್ಲ ಥರದ ಐಟಮ್ಸು ಬೇರೆ ಬೇರೆ ಇದರಿಂದ ತರಿಸ್ಬಿಟ್ಟು ಸೊ ಇಲ್ಲಿ ಕಸ್ಟಮರ್ಸು ಇಪ್ಪತ್ತು ವರ್ಷದಿಂದ ನಾವು ಬಿಸ್ನೆಸ್ ಮಾಡ್ಕೊಂಡು ಬರ್ತಿದ್ದೀವಿ ಅಂತ ಕೂಡ ನಮ್ಮ ಗೋಪಾಲ್ಜಿ ಅವರು ತಿಳಿಸಿದರು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ, ವಿಭಿನ್ನವಾದ ವ್ಯಕ್ತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ, ಇದು J K T V Kannada, ನಿಮ್ಮದೇ ವಾಹಿನಿ.